ಇದೊಂದು ಜಿಲ್ಲಾ ಮಟ್ಟದ ವಿಚಾರ ಸಂಕಿರಣ, ಅದು ರೈತರಿಗೆ ಸಂಬಂಧಪಟ್ಟಂತ ವಿಚಾರ ಸಂಕಿರಣ, ಬಹಳ ಮುಖ್ಯವಾದ ವಿಚಾರ ಸಂಕಿರಣ. ಇಡೀ ಅಂದಿನ ರಾಮನಗರ ಅಥವಾ ಇಂದಿನ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಸಂಬಂಧಪಟ್ಟಂತ ಏಳ್ನೂರ ಐವತ್ತಕ್ಕೂ ಹೆಚ್ಚು ಹಳ್ಳಿಗಳಿದೆ. ಪ್ರತಿ ಹಳ್ಳಿಗಳಲ್ಲಿ ಒಬ್ಬೊಬ್ಬ ಬಂದಿದ್ರು ನಮ್ಗೆ ಈ ಜಾಗ ಸಾಲ್ತಾ ಇರಲಿಲ್ಲ. ಯಾಕಂದ್ರೆ ನೀವಷ್ಟೇ ಈ ನೆಲದ ಜೀವದ ಸೆಲೆಗಳು. ಹಾಗಾಗಿ ನೀವು ಎಷ್ಟು ನೊಂದಿದ್ದೀರಿ ಅನ್ನೋದು ಎಲ್ರಿಗೂ ಗೊತ್ತಿದೆ, ನೋಯ್ತಾ ಇದ್ದೀರಿ ಅನ್ನೋದು ಗೊತ್ತಿದೆ. ಆ ನೋವಿಗೆ ಬೆಲೆ ಎಲ್ಲೂ ಸಿಗ್ತಾ ಇಲ್ಲ ಅನ್ನೋದು ಸಹ ಇದೆಲ್ರಿಗೂ ಮನದಟ್ಟಾಗುವಂಥದ್ದೇನೆ, ಪ್ರತಿ ಕ್ಷಣವೂ ಯೋಚನೆ ಮಾಡುವಂಥದ್ದು. ಆದ್ರೆ ಆಳುವ ಸರ್ಕಾರಗಳು ನಮ್ಮ ಕೃಷಿ ನೀತಿಗೆ ಸಂಬಂಧಪಟ್ಟಂತೆ ಇದುವರೆಗೂ ಯಾವುದೇ ಒಂದು ಸ್ಪಷ್ಟ ನಿರ್ಧಾರವನ್ನ ಅಥವಾ ಕೃಷಿಗೆ ಸಂಬಂಧಪಟ್ಟಂತೆ ಇದು ಒಂದು ಉದ್ಯಮವೇ ಅಲ್ಲ ಅನ್ನುವಂಥ ಪರಿಸ್ಥಿತಿಯನ್ನು ಇವತ್ತಿಗೂ ಸಹ ಮಾಡ್ಕೊಂಡು ಬರ್ತಾ ಇರುವಂಥದ್ದು ನಮ್ಮೆಲ್ಲರ ದುರ್ದೈವ. ಸಾವಿರದ ಒಂಬೈನೂರ ಎಪ್ಪತ್ತ ಆರು ತನಕನೂ ಕೃಷಿ ನೀತಿ ಅನ್ನೋದು ಅಂತ ದೊಡ್ಡ ಮಟ್ಟದಲ್ಲಿ ಇರಲೇ ಇಲ್ಲ. ಆದ್ರೆ ಮಹಾತ್ಮ ಗಾಂಧೀಜಿಯವರು ಅಲ್ಲಲ್ಲಿ ಎರಡ್ ಮೂರು ಸಾರಿ ಹೇಳುವಂತ ಎರಡು ಮೂರು ಪದಗಳನ್ನ ಅಷ್ಟೇ ಹೇಳ್ತೀನಿ ನಾನು. ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ. ಅದು ಇದುವರೆಗೂ ನಮ್ಮ ಆಳುವ ಸರ್ಕಾರಗಳು, ಯಾವುದೇ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಇದುವರೆಗೂ ಅದನ್ನು ಪರಿಗಣಿಸಿಲ್ಲ. ಹಳ್ಳಿಗಳ ದೇಶ ಭಾರತ ಅಂತ ಮತ್ತೊಂದು ಮಾತನ್ನ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ. ಆದ್ರೂ ಸಹ ಇವತ್ತು ನಾವೆಲ್ಲ ಒಂದ್ ಕಡೆ ಸಿಟಿಗೆ ಅಷ್ಟೇ ಒಂದು ಅನ್ಕೊಂಡು ಮಾಡ್ಕೊಂಡಿದೀವಿ. ಇವತ್ತು ಬಹುತೇಕ ದೊಡ್ಡ ದೊಡ್ಡ ಜಮೀನ್ದಾರಗಳು ಸಹ ಇವತ್ತು ನಗರದಲ್ಲೇ ನೆಲೆಸಿರುವಂತದ್ದು. ಅವರು ಉದ್ಯಮದಾರರಾಗ್ತಾ ಇದ್ದಾರೆ ಹೊರತು ವ್ಯವಸಾಯಗಾರ ಆಗ್ತಾ ಇಲ್ಲ ಅನ್ನೋದು ಮತ್ತೊಂದು ನನಗೆ ಖೇದಕರವಾದಂತ ವಿಚಾರ. ಕಾರ್ಯಕ್ರಮ ಅಂತ ಬಂದಾಗ ನಾನೊಂದಷ್ಟು ಕಾರ್ಯಕ್ರಮಗಳನ್ನ ಮಾಡಿದಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಏನ್ ಅನ್ಸ್ಬಿಡೋದಪ್ಪ ಅಂತ ಅಂದ್ರೆ, ನಮ್ಗಿಂತ ಸಣ್ಣವರನ್ನೇ ನಾವು, ನಮ್ಗಿಂತ ಚಿಕ್ಕವರನ್ನೇ, ನಮ್ಗಿಂತ ಕೆಳಮಟ್ಟದವರನ್ನೇ ನಾವು ಅಭಿನಂದಿನ ಅಭಿನಂದಿಸ್ಬೇಕು, ಅವರಲ್ಲಿ ವಿಶ್ವಾಸವನ್ನ ಮೂಡಿಸ್ಬೇಕು. ಸೊ ಬೆಳೆದಿರೋರನ್ನ ನಾವು ಬೆಳೆಸ್ಕೊಂಡು ಹೋದ್ರೆ, ಬೆಳೆದಿರೋರನ್ನೇ ಹೊಗಳ್ತಾ ಹೋದ್ರೆ ಎಲ್ಲೋ ಒಂದ್ ಕಡೆ ನೋವು ಹೊಗಳದಂಥವ್ನಿಗೆ, ಅಟ್ಟಕ್ಕೇರಿಸಿದಂಥವ್ನಿಗೆ ಸಾರ್ವಜನಿಕವಾಗಿ ನೋವಾಗುವಂತ ಪರಿಸ್ಥಿತಿಗಳು ನಮ್ಮಲ್ಲಿ ನಡ್-, ನಡೀತಿವೆ, ನಡೀತಾ ಇವೆ. ಹಾಗಾಗಿ ಉಳುಮೆ ಮಾಡಕ್ ಬಂದವನ್ನ ಮಾಲೀಕ ಆದಂಥವನು ಗೌರವಿಸಿದ್ರೆ, ನಾಟಿ ಮಾಡಕ್ ಬಂದಂಥವ್ನು, ಈಗ ಬಹುತೇಕ ನೀವು ಬಂದಾಗ ನೋಡ್ತಾ ಇರ್ಬೋದು, ಅಲ್ಲಿ ನಾಟಿನೂ ಮಾಡ್ತಾ ಇದ್ರು, ಕಳೆನೂ ಕೀಳ್ತಾ ಇದ್ರು, ಕುಂಟೆ ಒಂದು ಹೊಡಿತಾ ಇರ್ಲಿಲ್ಲ. ಬಹುಶಃ ನಿನ್ನೆ ಕುಂಟೆ ಹೊಡೆದಿದ್ರು ಅನ್ಕೋತೀನಿ. ಹಾಗಾಗಿ ಅವನನ್ನ ಮಾಲೀಕ ಆದಂಥವನು ಗೌರವಿಸಿದ್ರೆ, ಯಾರನ್ನ ನಾವು ಮೇಲೆ ಎತ್ತಬೇಕು ಅಂತ ಹೇಳಿ ಮೇಲೆ ಇರೋನ್ನೇ ಎತ್ತಕ್ಕೆ ಹೋಗುವಂತ ಪರಿಸ್ಥಿತಿನ ಕಡಿಮೆ ಮಾಡ್ಕೊಂಡು ಕೆಳಮಟ್ಟದಲ್ಲಿರುವಂಥವನ್ನ ತಳಮಟ್ಟದಲ್ಲಿರುವಂಥವನ್ನ ನಾವು ಎತ್ತುವಂಥದ್ದನ್ನ ಮಾಡ್ಬೇಕು. ಅದನ್ನ ಬಹಳ ಮುಖ್ಯವಾಗಿ ಮಾಡ್ಬೇಕಾದಂಥವ್ನು ವೇದಿಕೆ ಮೇಲಿರುವಂಥವ್ರು ಮಾಡ್ಬೇಕಾದಂಥ ಕರ್ತವ್ಯಗಳು. ವೇದಿಕೆ ಎಲ್ರಿಗೂ ಸಿಗಲ್ಲ ನಿಜ. ಆ ವೇದಿಕೆ ನೀವೇ, ನಾನು ಕೊನೆಯ ಚೇರ್ನಲ್ಲೂ ಸಹ ಇಲ್ಲಿದ್ದವರೆಲ್ಲ ಕೊನೆಯ ಚೇರ್ನಲ್ಲಿ ಕೂತಿ ಮತ್ತೆ ಇಲ್ಲಿ ಬಂದಿರುವಂಥವ್ರು. ನಮ್ಗಿಂತ ಹೆಚ್ಚಿನ ವೇದಿಕೆಗಳು ನಿಮಗೂ ಸಹ ಸಿಕ್ಕಿವೆ, ಸಿಗ್ತವೆ. ಹಾಗಾಗಿ ಗೌರವವನ್ನ ನಾವು ನಮ್ಮ ಕೆಳಮಟ್ಟದವ್ರಿಗೆ ಕೊಡಬೇಕು ಅನ್ನೋದನ್ನು ಸಹ ನಾನು ಈ ವೇದಿಕೆ ಮೂಲಕ ನನ್ನ ನೋವನ್ನ ಎಲ್ಲೋ ಒಂದ್ ಕಡೆ ಕೆಲವು ಕಡೆ ಆದಂಥ ನೋವುಗಳನ್ನ ನಾನು ಗಮನಿಸ್ಕೊಂಡಾಗ ನಾನು ಕೆಳಮಟ್ಟದವ್ರಿಗೆ ಕೊಡಬೇಕು, ನನ್ನ ಎಲ್ಲಾ ಪ್ರತಿಫಲಕಗಳನ್ನ, ನನ್ನ ಜ್ಞಾನವನ್ನ ಏನೋ ಒಂದಷ್ಟು ತಿಳ್ಕೊಂಡಿದ್ರೆ ಅದನ್ನು ಸಹ ನನಗಿಂತ ಕೆಳಮಟ್ಟದವ್ರಿಗೆ ಕೊಡಬೇಕು ಅನ್ನುವಂಥದ್ದು ನನ್ನ ಒಂದು ಆಲೋಚನೆ.
ಈಗ ಸರ್, ತಮ್ಮಲ್ಲೊಂದು ಮನವಿ ಏನು ಅಂತ ಅಂದ್ರೆ, ಮೋಹನ್ ಕುಮಾರ್ ಅವರೇ, ನಮ್ಮ ಮನವಿ ಏನು ಅಂತ ಅಂದ್ರೆ, ಬಹುತೇಕ ಬ್ಯಾಂಕ್ಗಳಲ್ಲಿ ಇದು ನಾವೇನು ಒಂದು ಆ ಡಿಸ್ಪ್ಲೇ ಮಾಡ್ತೀವಲ್ಲ, ಆ ಡಿಸ್ಪ್ಲೇ ರೀತಿಯಲ್ಲಿ ಪ್ರತಿಯೊಬ್ಬ ರೈತರಿಗೂ ರೈತರಿಗೆ ಸಂಬಂಧಪಟ್ಟಂತಹ ಇಂತಿಂತ ಇನ್ಸೂರೆನ್ಸ್ಗಳು, ಇಂತಿಂತ ಬೆನಿಫಿಟ್ಸ್ ನಮ್ಮಲ್ಲಿದೆ ಅನ್ನುವಂಥದ್ದು ಆಗ್ಬೇಕು. ಅದು ಇದು ಆಗ್ತಾ ಇಲ್ಲ. ಈ ತರ ಸಭೆ ಸಭೆ ಸಮಾರಂಭಗಳಿರ್ಬೋದು ಅಥವಾ ನೀವು ಮಾಡಿದ ಸಭೆ ಸಮಾರಂಭಗಳಲ್ಲಿ ಮಾತ್ರ ಇದು ಉಲ್ಲೇಖ ಆಗ್ತಾ ಇದೆ. ಇಲ್ಲಿ ಬಂದವ್ರಿಗೆ ಅಷ್ಟಕ್ಕೆ ಗೊತ್ತಾಗ್ತಾ ಇದೆ. ಇಲ್ಲಿ ಹೋದ್ಮೇಲೆ ಅವರು ಒಂದಷ್ಟು ಜನ ಮಾಡ್ಕೊಡ್ತಾರೆ. ಹಾಗಾಗಿ ಬ್ಯಾಂಕ್ಗಳಲ್ಲಿ ಡಿಸ್ಪ್ಲೇ ಆದ್ರೆ ಪ್ರತಿದಿನ ಎಡತಾಕುವಂತಹ ಗ್ರಾಹಕರಿಗೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಮನವಿ.